ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಕುರುಮ್ ಕುರುಮ್ ಅಕ್ಕಿ ಹಿಟ್ಟಿನಿಂದ ಪಾಪಡ್ ಮಾಡೋದನ್ನು ನೋಡೋಣ. ಇದಕ್ಕೆ ನೀವು ಬೇಕಂದ್ರೆ ಬೇರೆ ಹೆಸರನ್ನಾದರೂ ಕೊಡ್ಬೋದು. ಇದನ್ನು ನಾನೇ ಹೊಸದಾಗಿ ಮಾಡ್ತಾಯಿದ್ದೀನಿ. ಈಗ ಒಲೆ ಮೇಲೆ ಒಂದು ಪಾತ್ರೆಯನ್ನಿಟ್ಟು ಒಂದು ಬಟ್ಲಿನಲ್ಲಿ ನೀರು ಹಾಕಿದ್ದೀನಿ. ಒಂದು ಸ್ಪೂನಷ್ಟು ಅಜ್ವಾನ, ಒಂದು ಸ್ಪೂನಷ್ಟು ಜೀರಿಗೆಯನ್ನು ಹಾಕಬೇಕು. ಒಂದು ಬಟ್ಲು ನೀರಿಗೆ ಒಂದು ಚಿಟಿಕೆಯಷ್ಟು ಅರಿಶಿಣದ ಪುಡಿಯನ್ನು ಹಾಕಿದ್ದೀನಿ. ಒಂದು ಸ್ಪೂನು ಖಾರದ ಪುಡಿಯನ್ನು ಹಾಕಬೇಕು. ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನು ಹಾಕಿ ಈ ನೀರನ್ನು ಈ ರೀತಿ ಮಿಕ್ಸ್ ಮಾಡ್ತಾ ಕುದಿಸ್ಬೇಕು. ಈಗ ಕುದೀತಾ ಇದೆ ಇದು ನೀರು. ಮತ್ತು ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಈಗ ಒಂದು ಬಟ್ಲು ನೀರಿಗೆ ಒಂದು ಬಟ್ಲು ಅಕ್ಕಿ ಹಿಟ್ಟನ್ನು ಹಾಕಿ ಈ ನೀರಲ್ಲಿ ಮಿಕ್ಸ್ ಮಾಡಬೇಕು. ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಣ್ಣ ಉರಿಯಲ್ಲೇ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಮಿಕ್ಸ್ ಆಗಿದೆ. ಈಗ ಒಲೆ ಆರಿಸಿ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಬಿಡಬೇಕು. ಈಗ ಹತ್ತು ನಿಮಿಷ ಆಗಿದೆ. ಇದಕ್ಕೆ ಒಂದು ಐದಾರು ಸ್ಪೂನಷ್ಟು ತುಪ್ಪವನ್ನು ಕಾಯಿಸಿ ಹಾಕಿ ಮತ್ತೆ ಚೆನ್ನಾಗಿ ಒಂದು ಚಮಚೆ ಸಹಾಯದಿಂದ ಈ ರೀತಿ ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಈ ರೀತಿ ಚೆನ್ನಾಗಿ ಎಲ್ಲ ಕಲಸಿ ಆದ ನಂತರ ಮತ್ತೆ ಮೇಲೆ ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಬಿಡಬೇಕು. ಈಗ ಐದು ನಿಮಿಷ ಆಗಿದೆ. ಇದು ಇನ್ನೂ ಸ್ವಲ್ಪ ಬಿಸಿಯಾಗಿರುತ್ತೆ. ಬಿಸಿಯಾಗಿರುವಾಗಲೇ ನಾದ್ಕೋಬೇಕು. ಈಗ ನೀರು ಹಾಕಿ ನಾದೋ ಹಾಗಿಲ್ಲ, ಹಾಗೇ ನಾದ್ತಾ ಇದ್ದೀನಿ ನಾನು. ಅಷ್ಟೇ ಬರೋಬ್ಬರಿ ಆಗುತ್ತೆ ಇದು. ಮೇಲೆ ನೀರು ಹಾಕೋ ಹೋಗಿಲ್ಲ. ಈ ರೀತಿ ನಾದಿ ಒಂದು ಅರ್ಧ ಗಂಟೆ ಮೇಲೆ ಪ್ಲೇಟ್ ಮುಚ್ಚಿ ಬಿಡಬೇಕು. ಅರ್ಧ ಗಂಟೆ ಆಗಿದೆ. ಇದನ್ನು ಇನ್ನೊಮ್ಮೆ ಚೆನ್ನಾಗಿ ನಾದ್ಕೋಬೇಕು. ಇದನ್ನು ಚೆನ್ನಾಗಿ ನಾದಿದ ನಂತರ ಚಕ್ಲಿ ಮಾಡ್ತೀವಲ್ಲ, ಆ ಒಂದು ಚಕ್ಲಿ ಮನೆಯಲ್ಲಿ ಇದನ್ನು ಈ ರೀತಿ ಮಾಡಿ ಅದರ ಈ ರೀತಿ ಒಂದು ಪ್ಲೇಟ್ ಇರುತ್ತಲ್ಲ ಚಕ್ಲಿದು, ಅದಕ್ಕೆ ಹಾಕಿ ಕಾಯ್ತಾ ಇರೋ ಎಣ್ಣೆಯಲ್ಲಿ ಈ ರೀತಿ ಬಿಡಬೇಕು. ಎಣ್ಣೆ ಕಾದ ನಂತರನೇ ಹಾಕಬೇಕು. ಒಂಥರ ಟೇಸ್ಟಿಯಾಗಿರುತ್ತೆ, ಜಾಸ್ತಿ ಎಣ್ಣೆನೂ ಕುಡಿಯಲ್ಲ ಇದು.
ಮನೆಯಲ್ಲಿ ಅಕ್ಕಿ ಹಿಟ್ಟು ಇದ್ದೇ ಇರುತ್ತೆ. ಬೇಕನ್ನಿಸಿದಾಗ ಈ ಥರ ಮಕ್ಕಳಿಗೆ ಸ್ನ್ಯಾಕ್ಸ್ ರೀತಿ ಮಾಡಿ ಕೊಟ್ಟು ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಜಾಸ್ತಿ ಎಣ್ಣೆನೂ ಕುಡಿಯಲ್ಲ ಇದು. ಇದನ್ನು ಸಣ್ಣ ಉರಿಯಲ್ಲಿ ಏನು ಮಾಡೋ ಅವಶ್ಯಕತೆ ಇಲ್ಲ, ಏಕೆಂದರೆ ಇದು ತೆಳುವಾಗಿರುತ್ತಲ್ಲ, ಎಲ್ಲ ಚೆನ್ನಾಗಿ ಬೇಯುತ್ತೆ. ಈ ರೀತಿ ಮತ್ತೆ ಉಳಿದಿರುವ ಕನಕದಿಂದ ಈ ರೀತಿ ಎಲ್ಲವನ್ನು ಮಾಡಿ ಸ್ಟೋರ್ ಮಾಡಿ ಇಡ್ಬೋದು. ಬೇಕನ್ನಿಸಿದಾಗ ತಿನ್ನಲು ಕೊಡ್ಬೋದು ಮಕ್ಕಳಿಗೆ. ಇದನ್ನು ಒಂದು ಎರಡು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಟರೆ ನಡೀತೈತಿ. ಹೀಗೆ ಎಲ್ಲವನ್ನು ಮಾಡಿ ಒಂದು ಡಬ್ಬದಲ್ಲಿ ತೆಗೆದಿಟ್ಟರೆ ಯಾವಾಗ ಸ್ನ್ಯಾಕ್ಸ್ ತಿನ್ಬೇಕು ಅನ್ನಿಸ್ತದಲ್ಲ ಆವಾಗ ತಿನ್ಬೋದು. ಎರಡು ಸೈಡ್ ಚೆನ್ನಾಗಿ ಈ ರೀತಿ ಕರಿಬೇಕು. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಬಂದದ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ಮಾಡಿಡ್ಬೋದು. ಇದಕ್ಕೆ ನೀವು ಬೇರೆ ಹೆಸರನ್ನಾದರೂ ಕೊಡ್ಬೋದು. ಮಕ್ಕಳಿಗೆ ಕುರ್ಕುರೆ ಅಂತ ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಅಂಗಡಿಯಿಂದ ತಂದು ಕೊಡೋ ಬದಲು ಈ ರೀತಿ ಮನೆಯಲ್ಲಿ ಮಾಡಿ ಕೊಡ್ಬೋದು. ನಾವೇ ಮಾಡಿದ್ದೀವಿ ಅನ್ನೋ ಖುಷಿನೂ ನಮಗಿರುತ್ತೆ ಅಲ್ವ? ಅದೇ ರೀತಿ ಎಲ್ಲವನ್ನು ಮಾಡಿ ತೆಗೆದಿಟ್ಟು ಯಾವಾಗ ಬೇಕಾದಾಗ ತಿನ್ಬೋದು. ಕುರ್ಕುರೆ ರೆಡಿ.